ನಮ್ಮ ಹೆಸರು ಮಂಜುನಾಥ್ ಭಜಂತ್ರಿ ಅಂತಂದು ಸರ್. ಗದಗ ಜಿಲ್ಲಾ, ಗದಗ ತಾಲೂಕು, ಹುಲಕೋಟಿ ಗ್ರಾಮ ಸರ. ಪವನಪುತ್ರ ಹುಲಕೋಟೆ ಅಂತ ಆಡುತ್ತೆ ಸರ್ ಮರಿ.
Yeah, hi fam, welcome back to my YouTube channel. ನಾನು ನಿಮ್ಮನೆ ಹುಡುಗ ಬಾಲು. ಎಲ್ಲರೂ ಹೇಗಿದ್ರೆ? Hope everybody is doing great ಅನ್ಕೊಳ್ತಾ ನಾನು ಕೂಡ ಸೂಪರ್ ಸಖತ್ ಎಕ್ಸೈಟೆಡ್ ಆಗಿದ್ದೀನಿ. ಸೊ ಇವತ್ತಿನ ಕಂಟೆಂಟ್ಗೆ ನಿಮ್ಮೆಲ್ರಿಗೂ ಸ್ವಾಗತ ಸುಸ್ವಾಗತ. ಸೊ ಇವತ್ತೇನಪ್ಪ ವೀಡಿಯೋ ಅಂತ ಹೇಳಿದ್ರೆ, ತುಂಬ ಜನಕ್ಕೆ ಇಷ್ಟ ಆಗುವಂಥ ವೀಡಿಯೋ. ಯಾಕಂದರೆ ತುಂಬ ಒತ್ತಾಯದ ಮೇರೆಗೆ ನಾನು ವೀಡಿಯೋನ ಮಾಡ್ತಾ ಇದ್ದೀನಿ. ಭಾಳ ಜನ ಹೇಳ್ತಾ ಇದ್ರು, ಅಣ್ಣ ಕುರಿ ಕಾಳಗದ ಮಾಡಿ ದೇವರಾಜ ಅರಸ್ ಬಡಾವಣೆಯಲ್ಲಿ ತುಂಬ ಗ್ರ್ಯಾಂಡಾಗಿರುತ್ತೆ, ಒಳ್ಳೆ ದೊಡ್ಡ ದೊಡ್ಡ ಕುರಿಗಳು ಬರ್ತವೆ ಅಂತ. ಸೊ ಅದಕ್ಕೆ ನಾನು ಇವತ್ತು ದೇವರಾಜ ಅರಸ್ ಬಡಾವಣೆಯಲ್ಲಿರೋ, davangere ದೇವರಾಜ ಅರಸ್ ಬಡಾವಣೆಯಲ್ಲಿರೋ ಕುರಿ ಕಾಳಗ ಇವತ್ತು ದುರ್ಗಾಂಬಿಕಾ ದೇವಸ್ಥಾನ ಆಯೋಜಿಸಿರುವಂತಹ ಕುರಿ ಕಾಳಗ ನೋಡೋದಕ್ಕೆ ಬಂದಿದ್ದೀನಿ. ಹೋಪ್ ನಿಮ್ಗೆಲ್ರಿಗೂ ವಿಡಿಯೋ ಇಷ್ಟ ಆಗುತ್ತೆ ಅಂದ್ಕೊಳ್ತೀನಿ. ಇಷ್ಟ ಆದರೆ ಗೊತ್ತಿದ್ದಲ್ಲ ಏನು ಮಾಡ್ತಾರೆ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಇನ್ನೇನಾಗ್ತಾಡ ಬನ್ನಿ ತೋರಿಸ್ತೀನಿ.
ನಮ್ಮ ಹೆಸರು ಮಂಜುನಾಥ್ ಭಜಂತ್ರಿ ಅಂತಂದು ಸರ್. ಗದಗ ಜಿಲ್ಲಾ, ಗದಗ ತಾಲೂಕು, ಹುಲಕೋಟಿ ಗ್ರಾಮ ಸರ. ಪವನಪುತ್ರ ಹುಲಕೋಟೆ ಅಂತ ಆಡುತ್ತೆ ಸರ್ ಮರಿ. ಪವನಪುತ್ರ ಹುಲಕೋಟೆ ಅಂತ ಆಡುತ್ತೆ ಸರ್ ಇದು ಮರಿ. ನಮ್ಮದು ಕಣ ಒಂದು 9 ಕಣ ಆಗಿದೆ ಸರ್. ಫಸ್ಟ್ ಆಗಿದ್ದೇವೆ, ಸೆಕೆಂಡ್ ಆಗಿದ್ದೇವೆ. ಒಂದು 7 ಕಣ ಫಸ್ಟ್ ಆಗಿದ್ದಾನೆ, 2 ಕಣ ಸೆಕೆಂಡ್ ಆಗಿದ್ದಾನೆ.
ಯಾವ್ಯಾವ ಕಣ ಗೊತ್ತಿದೆ
ಅಣ್ಣ? ನರೇಗಲ್ಲ, ನಲ್ಲೋಡಿಯನ, ನಲ್ಲೋಡಿ, ನರೇಗಲ್ಲ, ಗದಗಣ, ಡೋಣಿಯನ, ಒಳ್ಳೆ ಮುದೋಳನ, ಒಳ್ಳೆ ಹಳ್ಳಿಕೆರೆನ, ನಾಗವೇಣ, ಅಲ್ಲೇ ಸುತ್ತಮುತ್ತ ಕಣ ಎಲ್ಲ ನಮ್ಮದೇ ಆಗಿದೆ ಅಣ್ಣ.
ಹಾಂ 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 ಹ್ಞೂ ಹ್ಞೂ ಫಸ್ಟ್ ಪ್ಲೇಸ್ ಆಗಿದೆ.
ಹಾಂ, ಫಸ್ಟ್ ಪ್ಲೇಸ್ ಆಗಿದೆ ಅಣ್ಣ.
ಓಕೆ, ಇಲ್ಲಿ Davanagere ಫಸ್ಟ್ ಟೈಮಾ?
ಹುಲ್ಗಳು Davanagere ಬಂದಿದ್ದು ಫಸ್ಟ್ ಟೈಮ್ ಸರ್.
ಫಸ್ಟ್ ಬಂದಿದ್ರಾ ಅಥವಾ ಇದೆ ಫಸ್ಟ್ ಟೈಮಾ ಬರ್ತಾ ಇರೋದು?
ಹಾಂ, ಫಸ್ಟ್ ಟೈಮ್. ಇಲ್ಲ ಇಲ್ಲ, ಫಸ್ಟ್ ಟೈಮ್ ಸರ್ ಮರಿ. ಹಾಂ, ಫಸ್ಟ್ ಟೈಮ್.
ಓಕೆ ಓಕೆ, ಇದು ಮೊನ್ನೆ ಆಯ್ತಲ್ಲ, ಅಲ್ಲಿ ಪಾರ್ಟಿಸಿಪೇಟ್ ಮಾಡಿಸಿದ್ರಾ? ಇಲ್ಲಲ್ಲ, ಇಲ್ಲೇ Davanagere.
ಇಲ್ಲ ಸರ್, ಇಲ್ಲ, First time Davanagere sir. ಹಾಂ, first time
Davanagere first time. ಇದಕ್ಕೆ ಊಟ ಎಲ್ಲ ಏನು?
ಸರ್. ಇದಕ್ಕೆ ಊಟ ಹುಲ್ಲು ಹಾಕ್ತೀವಿ ಅಣ್ಣ, ಹಸಿ ಹುಲ್ಲು ಹಾಕ್ತೀವಿ ಸರ್, ಉಳ್ಳಿ ಹಾಕ್ತೀವಿ, ಹಾಲು, ತತ್ತಿ ಎಲ್ಲ.
ಹಾಂ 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 ಹೌದಾ? ವಾಕಿಂಗ್ ಆ ಥರ ಎಕ್ಸಸೈಸ್?
ವಾಕಿಂಗ್ ಮಾಡ್ತೀವಿ ಸರ್, ಸಾಯಂಕಾಲ ವಾಕಿಂಗ್ ಹೋಗ್ತೀವಿ.
ಹೌದಾ? ಮತ್ತು ಇದೆಷ್ಟಲ್ಲಿಂದ ಕುರಿ ಅಂದರೆ?
ಮರಿ ಕುರಿ ಸರ್, ಮರಿ ಕುರಿ ಸರ್, ಹಾಲಲ್ಲು ಹಾಲಲ್ಲು ಮರಿ ಕುರಿ, ಜೀರೋ ಹಲ್ಲು.
ಮರಿ ಆರಲ್ಲು, ಹಾಂ, ಜೀರೋ ಅಲ್ಲು ಆವಾಗೇ ಗೆದ್ದಿದೆ.
ಹಾಂ, ಆವಾಗ ಗೆದ್ದಿದೆ ಸರ್.
ಹಾಂ ಹಾಂ ಹಾಂ. ಹೆಸರು ಏನಂದ್ರಲ್ಲ?
ಪವನಪುತ್ರ ಹುಲ್ಕೋಟಿ ಸರ್,
ಪವನ ಪುತ್ರ.
ಹುಲ್ಕೋಟಿ.
ಸೊ ಗೈಸ್, ನನ್ನ ಹಿಂದೆ ನೋಡ್ತಾ ಇದ್ದೀರಲ್ಲ, ಇದು ಬಂದ್ಬಿಟ್ಟು ಕೆಂಚನಹಳ್ಳಿಯಿಂದ ಬಂದಿರೋದು ಭೀಷ್ಮ ಅಂತೆ. ನೋಡೋಣ ಹೇಗೆ ಆಡುತ್ತೆ ಅಂತ.
ಜೈಮ್ ಸರ್ಕಾರ ಕಾಳಿ 007.
ನಿನ್ನ ಹೆಸರು?
ನಿಮ್ಮ ಹೆಸರು?
ವಿನೋದ್ ಕಾಳಿ ಅಣ್ಣ.
ವಿನೋದ್ ಕಾಳಿ.
ಅಣ್ಣ.
ಕುರಿ ಹೆಸರು?
ಅದ ಜೈಮ್ ಸರ್ಕಾರ 007 ಕಾಳೆ.
ಯಾವ ಊರಿಂದ ಬಂದಿರೋದು?
ಅಮೀನ್ ಬಾಯ್ ಅಣ್ಣ, ಧಾರವಾಡ ಜಿಲ್ಲಾ.
ಧಾರವಾಡ ಜಿಲ್ಲೆದಿಂದನಾ? ಅದು ಅಲ್ಲೆಲ್ಲ ಆಟ ಆಡಿದೆನಾ? ಎಷ್ಟು ಕಣ ಆಟ ಆಡಿದೆ?
ಅಣ್ಣ. ಒಟ್ಟಣ ಹಾಲಲ್ದಾಗ ಒಂದು 2 ಕಣ ಆಗೈತಣ್ಣ.
ಹಾಂ,
ಹಾಂ, ಈಗ ಎರಡಲ್ದಾಗ 3 ಕಣ ಮಾಡ್ಕೊಂಬಂದೇವಣ್ಣ.
ಗೆದ್ದೆತಾ?
ಹ್ಞೂ, ಗೆದ್ದೈತೆ.
ಗೆದ್ದೆತಾ?
ಆ ನಂಬಿಕೆ ಭರವಸೆ ಮ್ಯಾಗ ಬಂದೇವಣ್ಣ.
ಮೂರು ಕಣ ತೆಗೆದು ಮೂರು ಕಣ ತೆಗ್ದು
ಈಗ ಗೆಲ್ತೈತೆ ಗೆದ್ದೈತಣ್ಣ, ಪ್ರೈಸ್ ಹೊಡೆದೈತಣ್ಣ.
ಅಲ್ಲ ಅಲ್ಲ, ಕಣದಲ್ಲೆಲ್ಲ ಗೆದ್ದಿದಾವ?
ಅದ ನಂಬಿಕೆ ಮ್ಯಾಗ ಬಂತೇವಣ್ಣ ಈಗ.
ಹಾಂ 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 ಹಾಂ. ಅದು ಎಷ್ಟಲ್ಲಿಂದ ಅದು?
ಇದಣ್ಣ ಎಡಲಣ್ಣ, ಎಡಲಣ್ಣ.
ಎರಡಲ್ಲು. ಸೊ ನೀವೇ ಸಣ್ಣದಿಂದ ಸಾಕಿರೋದು ಅಥವಾ
ಸಣ್ಣಲಿಂತ್ರ ಅಣ್ಣ, ಈಟ ಸಣ್ಣ ಮರಿಲಿಂತ್ರ ಸಾಕ್ಯಾವಣ್ಣ ಮರಿ.
ಸಾಕಿರೋದು?
ಹಾಂ,
ಅದಕ್ಕೆ ಊಟ ಎಲ್ಲ ಏನು
ಅದ್ರದ್ದು ಭಾಳ ಐತಣ್ಣ.
ಹೇಳಿ, ನೀವು ಅದಕ್ಕೆ ಎಷ್ಟು ಗೊತ್ತೈತೆ ಅಷ್ಟು ಹೇಳಿ.
ಅದ್ರದ್ದು ನಾವು ಉಳ್ಳಿ, ಹಾಲು, ತತ್ತಿ, ಆಮೇಲೆ ರಾಗಿ ಅಂಬ್ಲಿ ನಾನಾ ಥರ ಹಾಕ್ತೇವಣ್ಣ.
ಹಾಂ ಹಾಂ. ಎಕ್ಸಸೈಸ್ ಏನಾದರೂ ಮಾಡಿಸ್ತೀರಾ?
ಹಾಂ, ವಾಕಿಂಗ್ ಮಾಡ್ತಾನೆ
ವಾಕಿಂಗ್.
9,000 ರೂಪಾಯಿ ಅದ ತಿಂಗಳ, ಒಂದು ಮಂತ್ 9,000 ರೂಪಾಯಿ ಖರ್ಚು.
ಡೈಲಿ, ರನ್ನಿಂಗ್. ಹಾಂ ಹಾಂ ಅಣ್ಣ, ಖರ್ಚು ಮಂತ್ಲಿ ಅಣ್ಣ.
9,000 ರೂಪಾಯಿ ಖರ್ಚಿದು ಮಂತ್ಲಿ 9,000.
ತಿಂಗಳ ವಾರ ದಿನ ಅಂದ್ರೆ ಒಂದು 200 ಅಣ್ಣ ಖರ್ಚು ಐತೆ.
ಹ್ಞೂ ಹ್ಞೂ ಹ್ಞೂ. ಮತ್ತು ಇದು ಫಸ್ಟ್ ಟೈಮ್ ನೀವು davangere ಮಾಡೋದು?
ಹಾಂ, davangere ಫಸ್ಟ್ ಟೈಮ್ ಅಣ್ಣ.
ಫಸ್ಟ್ ಟೈಮ್ ಮಾಡ್ತಾ ಇರೋದು.
ಅಮ್ಮನ ಆಶೀರ್ವಾದಲಿಂತ್ರ ಒಟ್ಟು ಹೊಡ್ಕೊಂಡು ಹೋಗ್ಬೇಕಂತ ಮಾಡ್ಯಾವಣ್ಣ. ನೋಡೋಣ ಏನಾಕೈತಿ.
ಹೌದೇನು? ಕಾಳಿ, ಧಾರವಾಡದ ಕಾಳಿ.
ನೋಡಿ ಪಿಕಪ್ ಮತ್ತೆ.
ಲೈವ್ ಅಲ್ಲ.
ವಿನಂತಿ, ನಾವು 6 ಗಂಟೆ ಒಳಗ ಕುರಿ ಕಳಗವನ್ನ ಬಂದ್ ಮಾಡ್ತೇವೆ. ನೀವು ಅಷ್ಟ್ರಾಗ ಜಲ್ದಿ ಹೆಸರು ಬರ್ಸಿದ್ರೆ ಆರಿಸ್ತೇವೆ.
ಇದೆಷ್ಟಿದು? ಎರಡಲ್ಲಿಂದ ಮರಿನಾ? ಮರಿ ಕುರಿನಾ? ಯಾವ ಊರಿದು? ಹಾಂ, ನೀಲ್ಗುಂದೆಯಿಂದ ಬಂದಿದ್ದೀರಾ? ಎಷ್ಟು ಕಣ ಆಡಿದೆ ಇದು? ಫಸ್ಟ್ ಟೈಮಾ ಹಿಂಗೆ? ಫಸ್ಟ್. ಸೊ ಗೈಸ್, ನನ್ನಿಂದ ನೋಡ್ತಾ ಇದ್ದೀರಲ್ಲ, ಇದು ಬಂದುಬಿಟ್ಟು ನೀಲ್ಗುಂದೆಯಿಂದ ಬಂದಿರೋದು ಅದು. ಮತ್ತು ಇದು ಕುರಿ, ಮರಿ ಕುರಿ ಅಂತೆ, ಕಣಗಳನ್ನ ಆಡಿದ ಅಂತೆ. ಸೊ ಫಸ್ಟ್ ಟೈಮ್ ದಾವಣಗೆರೆಯಲ್ಲಿ ಆಡ್ತಾ ಇದ್ದಾರೆ. ಇದು ಬಂದ್ಬಿಟ್ಟು ದುರ್ಗಾಶಕ್ತಿ ಅಂತ ಹೆಸರು. ಹಾಂ,
ಮೊನ್ನೆ ಮೂರೇ ರೌಂಡಿಗೆ ಕಟ್ಟಾಗೈತಿ.
ಹೌದಾ? ಗೆದ್ದೆತಾ? ಎಲ್ಲಿ ಆಡಿದ್ದಿದು? ಚೌಡೇಶ್ವರಿ ಅಲ್ಲಿ ಆಡಿತ್ತಾ ಇದು? ಏನು ಹೆಸರು?
ಅದೇ ಡಾನ್ ನಂಬರ್ 1.
ಡಾನ್ ನಂಬರ್ 1 ದಾವಣಗೆರೆ ಅದೇನಾ? ಹದಡಿ. ಸೊ ಗೈಸ್, ಇದು ಹದಡಿದು ಡಾನ್ ನಂಬರ್ 1 ಅಂತೆ. ಚೌಡೇಶ್ವರಿ ಕಣದಾಗ ಆಡಿತ್ತು. ಇವಾಗ ದುರ್ಗಾಂಬಿಕಾ ದೇವಸ್ಥಾನದ ಕಣದಲ್ಲಿ ಆಟ ಆಡ್ತಾ ಇದೆ. ನೋಡೋಣ. ಸೊ ನೋಡಿದ್ರಲ್ಲ, ಇವತ್ತು ಬಂದ್ಬಿಟ್ಟು 14ನೇ ತಾರೀಕಲ್ಲಿ ದುರ್ಗಾಂಬಿಕಾ ದೇವಸ್ಥಾನ ಅವರು ಆಯೋಜಿಸಿರುವಂತಹ ಕುರಿ ಕಾಳಗದಲ್ಲಿ ಇವತ್ತು ಮರಿಗಳದ್ದು ಕಾಳಗ ನಡೀತಾ ಇತ್ತು. ಸೊ ನಾಳೆ 15ನೇ ತಾರೀಕು, ಅದು ತುಂಬ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ತುಂಬ ಇಷ್ಟಪಡುವಂತಹ ಒಳ್ಳೊಳ್ಳೆ ಕುರಿಗಳು ಬರ್ತವೆ. ಸೊ ನಾಳೆದು ಕೂಡ ಕವರ್ ಮಾಡ್ತೀನಿ. ಸೊ ಈ ವಿಡಿಯೋನ ಸೇವ್ ಮಾಡಿ ಇಟ್ಕೊಂಡಿರ್ರಿ, ನಾಳೆನೂ ನಾನು ನಿಮಗೆ ತೋರಿಸ್ತೀನಿ. ಸೊ ವಿಡಿಯೋ ಇಷ್ಟ ಆದರೆ ಗೊತ್ತಿದೆಯಲ್ಲ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಸೊ ನಾಳೆ ನಿಮಗೆ 15ನೇ ತಾರೀಕು ಏನಿದೆಯಲ್ಲ ಸಿಗ್ತೀನಿ, ವಿಡಿಯೋನ ಹಾಕ್ತೀನಿ, ನೋಡಿ ಎಂಜಾಯ್ ಮಾಡಿ.